ಎಲ್ರಿಗೂ ನಮಸ್ಕಾರ, ನಾನು tanisha kuppunda. ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ವಾರದಿಂದ ಇವತ್ತಿನವರೆಗೂ ಸತತವಾಗಿ ಒಳ್ಳೆ ಎಫರ್ಟನ್ನು ಹಾಕ್ತಾ, ಎಲ್ಲೂ ಕುಗ್ಗದೆ, ಯಾರಿಗೂ ಜಗ್ಗದೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಬರ್ತಾ ಇರುವಂತಹ ಕಾರ್ತಿಕ್ ಮಹೇಶ್ ಅವ್ರಿಗೆ ನಾವೆಲ್ಲರೂ ಸೇರಿ ವೋಟ್ ಮಾಡೋಣ, ಅವ್ರನ್ನ ವಿನ್ನರ್ ಆಗಿ ನೋಡಬೇಕು ಅಂತ ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ತಿದ್ದಂತಹ ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಕಾರ್ತಿಕ್ ಅವ್ರಿಗೆ ವೋಟ್ ಮಾಡೋಣ, ಕಾರ್ತಿಕ್ ಅವ್ರನ್ನ ಗೆಲ್ಸೋಣ ಅಂತ. ನಿಮ್ಮ ವೋಟ್ಗಳು ತುಂಬ ಮುಖ್ಯ ಆಗುತ್ತೆ. ಸೊ ಎಲ್ಲರೂ ನಮ್ಮ ಕಾರ್ತಿಕ್ಗೆ ವೋಟ್ ಮಾಡಿ, ಕಾರ್ತಿಕ್ನ ಫಿನಾಲೆನಲ್ಲಿ ನೋಡೋದಕ್ಕೆ, ವಿನ್ನರ್ ಆಗಿ ನೋಡೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೆ ಅವ್ರಿಗೆ ಸಪೋರ್ಟ್ ಮಾಡಿ. Thank you. ಎಲ್ರಿಗೂ ನಮಸ್ಕಾರ, ನಾನು tanisha kuppunda. ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ವಾರದಿಂದ ಇವತ್ತಿನವರೆಗೂ ಸತತವಾಗಿ ಒಳ್ಳೆ ಎಫರ್ಟನ್ನು ಹಾಕ್ತಾ, ಎಲ್ಲೂ ಕುಗ್ಗದೆ, ಯಾರಿಗೂ ಜಗ್ಗದೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಬರ್ತಾ ಇರುವಂತಹ ಕಾರ್ತಿಕ್ ಮಹೇಶ್ ಅವ್ರಿಗೆ ನಾವೆಲ್ಲರೂ ಸೇರಿ ವೋಟ್ ಮಾಡೋಣ, ಅವ್ರನ್ನ ವಿನ್ನರ್ ಆಗಿ ನೋಡಬೇಕು ಅಂತ ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ತಿದ್ದಂತಹ ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಕಾರ್ತಿಕ್ ಅವ್ರಿಗೆ ವೋಟ್ ಮಾಡೋಣ, ಕಾರ್ತಿಕ್ ಅವ್ರನ್ನ ಗೆಲ್ಸೋಣ ಅಂತ. ನಿಮ್ಮ ವೋಟ್ಗಳು ತುಂಬ ಮುಖ್ಯ ಆಗುತ್ತೆ. ಸೊ ಎಲ್ಲರೂ ನಮ್ಮ ಕಾರ್ತಿಕ್ಗೆ ವೋಟ್ ಮಾಡಿ, ಕಾರ್ತಿಕ್ನ ಫಿನಾಲೆನಲ್ಲಿ ನೋಡೋದಕ್ಕೆ, ವಿನ್ನರ್ ಆಗಿ ನೋಡೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೆ ಅವ್ರಿಗೆ ಸಪೋರ್ಟ್ ಮಾಡಿ. Thank you.